B J P J D S candidate ಏನಿದ್ದಾರೆ ಶ್ರೀ ಎಂ ಆರ್ ಶ್ರೀನಾಥ್, ವರ್ತೂರ್ ಪ್ರಕಾಶ್ ಅವ್ರಿಗೂ ಜನ ಐವತ್ತೆರಡು ಐವತ್ತೆರಡು ಸಾವಿರ ಮತ ಕೊಟ್ಟಿದ್ದಾರೆ. ಅದು ಅವ್ರ ಜವಾಬ್ದಾರಿ. ಈಗ ಶಾಸಕರು ಕೆಲಸ ಮಾಡಿಲ್ಲ ಅಂದರೆ ವಿರೋಧ ಪಕ್ಷವಾಗಿ ಅವರು ಕೇಳಬೇಕಾಗಿರೋ ಜವಾಬ್ದಾರಿ. ಅವರು ಮಾತು ನಿಲ್ಲಿಸಿದ್ದಾರೆ ಯಾವ ಕಾರಣಕ್ಕೆ ಅಂತ?
ಅಡ್ಜಸ್ಟ್ಮೆಂಟ್ ಸರ್.
ಹಾಂ
ನಾನು ನಿನ್ನೇನು ಕೇಳಲ್ಲ, ನೀನು ನನ್ನೇನು ಕೇಳಬೇಡ, ನಾನು ಅಧಿಕಾರಕ್ಕೆ ಬರ್ತೀನಿ ನಾಳೆ ದಿನ, ನೀನು ಕೇಳಬೇಡ.
ಹಾಂ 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 ಹಾಂ
ಜನ ಸಾಯ್ಲಿ, ಓಟ್ಗೇನು ನಾವು ದುಡ್ಡು ಕೊಟ್ಟರೆ ಓಟ್ ಕೊಡ್ತಾರೆ, ಓಟ್ ಹಾಕ್ಸ್ಕೊಳ್ಳೋಣ, ನಮ್ಮ ಅಧಿಕಾರ ನಾವು ಚಲಾಯಿಸೋಣ ಅಂತ ಕೂತಿದ್ದಾರೆ.
ಹಾಂ ಹಾಂ
ಈಗಲೂ ನೀವು ನೋಡಿ, ಜೆ ಡಿ ಎಸ್ ಮತ್ತು ಬಿ ಜೆ ಪಿಯವರು ಒಂದಾಗಿದ್ದಾರೆ.
ಹಾಂ ಹಾಂ
ಇಬ್ಬರು ಬೆಂಕಿ ಇದ್ದರು, ಇವಾಗ ಒಂದೇ ಥರ ಬಂದಿದ್ದಾರೆ. ಬಟ್ ಆ ಹೊಂದಾಣಿಕೆ ಮತದ ಮತ ಆಗಿ ಕನ್ವರ್ಟ್ ಆಗಲ್ಲ ಅನ್ನೋದು ನಮ್ಮ ಭಾವನೆ.
ಹಾಂ
ಅವ್ರಿಗೆ ಜನ ತೋರಿಸ್ತಾರೆ, ಏನು ಮಾಡಿದ್ದೀರಿ ನೀವು, ಏನು ಮಾಡ್ತೀರಿ ಅಂತೇಳಿ ಜನ ತೋರಿಸ್ತಾರೆ, ಮನೆಗೆ ಕಳಿಸ್ತಾರೆ ಅವ್ರನ್ನ. ಮುಂದಿನ ದಿನಗಳಲ್ಲೂ ಕಳಿಸ್ತಾರೆ, ಈ ಚುನಾವಣೆಯಲ್ಲೂ ಕಳಿಸ್ತಾರೆ.
ಈ ನಮ್ಮ ವೇಮಗಲ್ ಕುರುಗಳ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಚುನಾವಣೆಗಳು ತಾ ಚುನಾವಣೆ ಸಮರ ತಾರಕಕ್ಕೇರಿದೆ. ಅಭಿವೃದ್ಧಿ ಬಲ, ವ್ಯಕ್ತಿ ಬಲಕ್ಕಿಂತ ರಾಜಕೀಯ ಬಲ, ರಾಜಕೀಯ ರಾಜಕೀಯದಲ್ಲಿ ಹಣ ಬಲನೇ ಹೆಚ್ಚಾಗಿ ಓಡಾಡ್ತಿದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಸರ್?
ಸರ್, ನಾವು ಈಗಾಗಲೇ ಚೀಲಗಳಲ್ಲಿ ದುಡ್ಡು ತೊಗೊಂಬಂದು ಸುರಿತಾ ಇದ್ದಾರೆ ಮತದಾರರಿಗೆ.
ಹಾಂ
ಚೀ ನಮ್ಮ ಎರಡೂ ಪಕ್ಷದವರು ಆಲ್ರೆಡಿ ದುಡ್ಡು ಹಂಚೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹಾಂ
ನಾವು ವಿಚಾರಕ್ಕೆ ಒಂದು ಕೇಳ್ಪಟ್ವಿ, ಮೀಟಿಂಗ್ ಮಾಡ್ತಾರೆ, ಅಭ್ಯರ್ಥಿಗಳನ್ನ ನಾವು ಸೆಲೆಕ್ಟ್ ಮಾಡ್ತೀವಿ ಅಂತೇಳಿ ಕರೀತಾರೆ.
ಹ್ಞೂ.
ಎಲ್ಲ ಪಾಪ ನಾಯಕರು ಈ ಭಾಗದಲ್ಲಿರುವಂಥ ಗುರ್ಸ್ಕೊಂಡಿರುವಂಥ ಆಯಾ ಪಕ್ಷಗಳಲ್ಲಿ ಗುರ್ಸ್ಕೊಂಡಿರುವಂಥವ್ರು ಬಂದು ಗುಡ್ಡೆ ಹಾಕ್ತಾರೆ. ಎಲ್ಲ ಸೇರ್ಬಿಟ್ಟು ಒಂದು ಡಿಸಿಷನ್ ಬರ್ತಾರೆ, ಯಾರು ಜಾಸ್ತಿ ಖರ್ಚು ಮಾಡ್ತೀರಿ ಹೇಳಿ. ಈಗ J D S B J P ಒಂದಾಗಿರೋದ್ರಿಂದ ಅವರು ದುಡ್ಡು ಜಾಸ್ತಿ ತೊಗೊಂಬಂದು ಸುರಿತಾ ಇದ್ದಾರೆ. ನಿಮಗೆ ಅವ್ರು ಎರಡರಷ್ಟು ಮಾಡೋಕ್ಕಾಗುತ್ತಾ? ಅಂಥ ವ್ಯಕ್ತಿ ಇದ್ದರೆ ನೀವು ಬನ್ನಿ, ನಾವು ಟಿಕೆಟ್ ಕೊಡಿಸ್ತೀವಿ, ನಾವು ಗೆಲ್ಲಿಸ್ತೀರಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಜನ ಅರ್ಥ ಮಾಡ್ಕೋಬೇಕು. ಈ ದುಡ್ಡು ತೊಗೊಂಬಂದು ನೀವು ಚುನಾವಣೆ ಮಾಡಿಸ್ತೀರಿ ಅಂದರೆ ಇಷ್ಟು ವರ್ಷ ನೀವು ಐವತ್ತು ವರ್ಷ ಅರವತ್ತು ವರ್ಷ ರಾಜಕೀಯ ಮಾಡಿ, ಬಿ ಜೆ ಪಿಯವರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಕಂಟಿನ್ಯೂಸ್ ಆಗಿ ರಾಜಕೀಯ ಮಾಡಿ, ದುಡ್ಡು ಕೊಡದೆ ನಿಮಗೆ ಚುನಾವಣೆಯಲ್ಲಿ ಗೆಲ್ಲೋ ಯೋಗ್ಯತೆ ಇಲ್ಲ ಅಂತಂದರೆ ಯಾವ ಮಟ್ಟಕ್ಕೆ ಸರ್ಕಾರ ಕುಸಿದಿದೆ. ಸರ್ಕಾರಕ್ಕೆ ದುಡ್ಡು ಕೊಡದೆ ಎಲೆಕ್ಷನ್ ಮಾಡೋಕ್ಕಾಗಲ್ವಾ? ಆ ದುರ್ಗತಿಗೆ ನೀವು ಬಂದು ನಿಂತಿದ್ದೀರಾ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ದುಡ್ಡಿರೋಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಪ್ರಾಮಾಣಿಕ ಸೇವೆ ಸಲ್ಲಿಸಿದಾನೆ, ಅವನೇನು ಸೇವೆ ಮಾಡಿದಾನೆ ಜನರಿಗೆ, ಅಥವಾ ಮುಂದೆ ಏನು ಸೇವೆ ಮಾಡ್ತಾನೆ, ಅವನು ಎಜುಕೇಟೆಡ್ ಇದ್ದಾನ ಅಥವಾ ತಿಳುವಳಿಕೆ ಇದೆಯಾ, ಅವನು ಸೇವೆ ಮಾಡ್ತಾನ ಜನರಿಗೆ, ಅವೆಲ್ಲ ಏನೂ ಮಾನದಂಡ ಇಲ್ಲ. ಇಲ್ಲಿ ಇರುವಂಥ ಮಾನದಂಡ ಎಷ್ಟು ದುಡ್ಡು ನೀನು ಸ್ಪೆಂಡ್ ಮಾಡ್ತೀಯ. ನೀ ಮನೆ ಮಾರಬೇಕಾದ್ರೆ ಅವ್ರಿಗೇನು ಪರವಾಗಿಲ್ಲ, ನೀನು ಆಸ್ತಿ ಮಾರು, ದುಡ್ಡು ತೊಗೊಂಬರ್ತೀಯ. ಯಾರು ಪೈಪೋಟಿ, ಇದೊಂಥರ ಹರಾಜ್ ಥರ ಕಾಣಿಸ್ತಾ ಇದೆ. ಸುಮಾರು ಕ ಕ್ಷೇತ್ರಗಳಲ್ಲಿ ನಾವು ಕೇಳ್ಪಟ್ಟಿದ್ದೀವಿ. ಯಾಕೆಂದರೆ ನಾವು ಅವರ ಅಕ್ಕಪಕ್ಕ ಚುನಾವಣಾ ಪ್ರಚಾರದಲ್ಲಿ ಇದ್ದೀವಿ, ನಮ್ಮ ಕಿವಿಗೆ ಬರ್ತಾ ಇದೆ. ನಾವು ನಲ್ವತ್ತು ಲಕ್ಷ ಕೊಟ್ಟರೆ ಸೀಟ್ ಕೊಡ್ತಾರಂತೆ, ಕೆಲವರು ಐವತ್ತು ಲಕ್ಷ ಕೇಳ್ತಿದ್ದಾರೆ. ಅದು ಇವ್ರ ಮನೆಗಳಿಗೆ ತೊಗೊಂಡು ಹೋಗ್ತಾರೋ ಇಲ್ಲ ಮತದಾರರಿಗೆ ಕೊಡ್ತಾರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಈ ವ್ಯವಸ್ಥೆನ ದೂರ ಮಾಡಬೇಕು. ಸಾಮಾನ್ಯರು, ಸೇವಾ ಮನೋಭಾವ ಇರುವಂಥವ್ರು, ಜನರಿಗೆ ಸಿಗುವಂಥವ್ರು, ಜನರ ಜೊತೆ ಬೆರೆಯುವಂಥವ್ರನ್ನ ಬೆಂಬಲ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.